ಕನ್ನಡ ನನ್ನುಸಿರಾಗಿರುವಾಗ ಯಾ.
ಈಗ ನಾವು ಬಂದು ಇರೋದು ಎಲ್ಲಪ್ಪ ಅಂದರೆ ಗುರುವಾಯೂರು ಪಾರ್ಕಿಂಗಲ್ಲಿ ಇದ್ದೀವಿ. ಇಲ್ಲಂತೂ ದರ್ಶನ ಮಾಡೋದು ಇಂಪಾಸಿಬಲ್, ಅಂದರೆ ಆಗಲ್ಲ. ಅಂದರೆ ಯಾಕಂದರೆ ತುಂಬ ರಶ್ ಇರುತ್ತೆ. ಓಪನ್ ಆಗೋದೇ ಮಧ್ಯಾಹ್ನ ಆಗುತ್ತೆ, ಒಂದು ದಿನ ವೇಸ್ಟ್ ಆಗುತ್ತೆ. ಅದಕ್ಕೆ ಜಸ್ಟ್ ಶಾಪಿಂಗ್ ಮಾಡ್ಕೊಂಡು ಮತ್ತೆ ವಾಪಸ್ ಬರ್ತೀವಿ. ಈಗ ಎಲ್ಲರೂ ಹೋಗ್ತಾ ಇದ್ದೀವಿ. ಹಲ್ವಾ, ಬಾಳೆಕಾಯಿ ಚಿಪ್ಸು ಮತ್ತು ಕೊಬ್ಬರಿ ಎಣ್ಣೆ ಇಲ್ಲಿ ತುಂಬ ಫೇಮಸ್ಸು. ಬನ್ನಿ ಹೋಗೋಣ ತರಕ್ಕೆ. ಇವಾಗ ಮೊಟ್ಟ ಮೊದಲಿಗೆ ಮಡಿ ಹಾಕ್ಬೇಕು ಫಸ್ಟು. ಅಯ್ಯಪ್ಪ ಮಾಲೆ ಹಾಕಿದ್ವಲ್ಲ, ಅದಕ್ಕಾಗಿ ಮಡಿ ಹಾಕಬೇಕು. ಅದ ನಂತರ ಶಾಪಿಂಗು ಅಂತ ಗುರುಸ್ವಾಮಿಗಳು ಹೇಳ್ತಾರೆ. ಈಗ ಮತ್ತೆ ಒಂಚೂರು ಇಲ್ಲಿ ಅಂಗಡಿ ಹತ್ರಕ್ಕೆ ಹೋಗ್ತಾ ಇದೀವಿ ಸ್ವಾಮಿ. ಯಾಕೆ ಅಂದರೆ ಪೇಸ್ಟು ಬ್ರಷ್ ಎಲ್ಲರೂ ಗಾಡೀಲಿದೆ, ಅದರಲ್ಲಿ ಹೋಗ್ತಿಲ್ಲ. ಯಾಕೆ ಅಂದರೆ ಸ್ವಾಮಿಗಳು ಮಲಿಕೊಂಬಿಟ್ಟಿದ್ದಾರೆ, ಡ್ರೈವರ್ ಸ್ವಾಮಿಗಳು, ಅವ್ರು ಡಿಸ್ಟರ್ಬ್ ಮಾಡಬಾರ್ದು ಅಂತ. ಇವಾಗ ಅಲ್ಲಿ ನೋಡಿ ನಮ್ಮ ಸ್ವಾಮಿಗಳು ಹೋಯ್ತವ್ರಿಬ್ರು. ಅದು ತಗೊಂಡೋಗಿ ಮಡಿ ಗಿಡಿ ಎಲ್ಲ ಮಾಡ್ಕೊಂಡು ಸಿಗೋಣ ಸ್ವಾಮಿ ಮತ್ತೆ. ಈಗ ಮಡಿಯೆಲ್ಲ ಆಯಿತು ಸ್ವಾಮಿ ಇಲ್ಲಿ ಗುರುವಾಯೂರಲ್ಲಿ. ಈಗ ದರ್ಶನ ಅಂತೂ ಇಲ್ಲಿ ಮಾಡೋಕ್ಕಾಗಲ್ಲ ಅಂತ ಅವಲ್ಲೇ ಹೇಳಿದ್ದೆ. ಇವಾಗ ಜಸ್ಟ್ ಹೋಗಿ ಶಾಪಿಂಗ್ ಮಾಡಿಕೊಂಡು, ಅಂದರೆ ಏನೇನು ಶಾಪಿಂಗ್ ಮಾಡ್ತೀವಿ ಸ್ವಾಮಿ ಇಲ್ಲಿ ನಾವು?
ಸ್ವಾಮಿ ಅದೇ ಮಾಮೂಲಿ ಒಂದು 5 ಕೆಜಿ ಅಲ್ವಾ?
ಹಾಂ, ಒಂದು 5 ಕೆಜಿ ಅಲ್ವಾ? ಆಮೇಲೆ ಹಾಂ.
ಮತ್ತೆ ಬಾಳೆಕಾಯಿ ಚಿಪ್ಸು. ಮತ್ತೆ ಇನ್ನೇನ್ ಸ್ವಾಮಿ? ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಜಾಸ್ತಿ ತಗೊಂತೀವಿ ಸ್ವಾಮಿ ನಾವು.
ಹಾಂ.
ಹಾ, ಮತ್ತೆ ಇನ್ನೇನು ಸ್ವಾಮಿ?
ಬನ್ನಿ ಸ್ವಾಮಿ, ಶಾಪಿಂಗ್ ಮಾಡೋಣ ಸ್ವಾಮಿ. ಎಲ್ಲದಕ್ಕಿಂತ ಮುಂಚೆ ಬೂಸ್ಟ್ ಕುಡಿತಾ ಇದೀವಲ್ಲ ಸ್ವಾಮಿಗಳು. ಸ್ವಾಮಿ ಒಂದ್ಸತಿ ಬೂಸ್ಟ್ ಕುಡೀರಿ ನೀವು. ಕಲ್ಗ ಸ್ವಾಮಿಗಳು ಇವರು.
ಅವರು ಅಷ್ಟೇ.
ಇನ್ನೊಂದು ಹೇಳಿ ಸ್ವಾಮಿ.
ಅವ್ರು ಬೂಸ್ಟ್ ಕುಡಿಯೋದು ಒಂದೇ ಸಲ, ಅದು ಗುರುವಾಯೂರ್ ಬಂದ್ಮೇಲೆ.
ಕುಡಿಯಂಗಿದ್ರೆ ನಂತರನೇ ಕುಡೀರಿ.
ಕಲ್ಗ ಸ್ವಾಮಿಗಳು ಸತತವಾಗಿ ಸ್ವಾಮಿ 1:30ಗೆ ಬಂದವ್ರು ನಾವು 2.5 ಅವರ್ ಸುತ್ತಾಡಿ ಸ್ವಾಮಿಗಳು ಮಾತ್ರ 2 ಕಾರ್ ತಗೊಂಡಿದ್ದಾರೆ, ಇನ್ ಯಾರೇನು ತಗೊಂಡಿಲ್ಲ. ಬನ್ನಿ ಇವಾಗ ಗುರುಸ್ವಾಮಿಗಳು ಎಲ್ಲೋದ್ರು?
300 ರೂಪಾಯಿ ಕೇಳಿದ್ರು ಬೇಡ ಅಂತಂದ್ರು.
ಇವಾಗ 400 ರೂಪಾಯಿ ಕೇಳ್ತಾ ಇದಾರೆ.
ಇಲ್ಲಿ 400 ರೂಪಾಯಿ ಕೇಳಿದ್ರು ತಗೊಳಲ್ಲ ಆದ್ರೆ.
ನೋಡೋಣ ಏನ್ ತಗೊಂತಾರ ಇಲ್ವಾ ಕೈಯನ. ಇವಾಗ ನೋಡ್ತಾವ್ರಲ್ಲಿ ಕೈಯನ, ನೋಡೋಣ ಏನಾಗುತ್ತೆ, ವೀಕ್ಷಿಸೋಣ. ಈಗ ಎಲ್ಲ ಆಯ್ತು ಸ್ವಾಮಿ. ಅಂದ್ರೆ ಇಲ್ಲಿ ಇವಾಗ ಏನಾಗಿದೆ ಅಂದ್ರೆ ಇಲ್ಲಿಂದ ಶುಕ್ರವಾರದವರೆಗೂ ಇರಬೇಕು. ಅದಕ್ಕೆ ನಾವು ಹಲ್ವಾ ಮತ್ತೆ ಹಲ್ವಾ ಮತ್ತೆ
ಸ್ವಾಮಿ ಬರ್ರಿ, ಪೂಜೆ ಮಾಡೋಣ. ಚೆನ್ನಾಗಿ ತಿಂದ್ರು ಪಾಪ ಅವರು.
ಹಲ್ವಾ ಎಣ್ಣೆ
ಅರ್ಧ ಕೆಜಿ ತಿನ್ಬಿಟ್ಟು ಗಂಟ್ಲು ಸೀಳ್ತೀನಿ ಅಂದ್ರು.
ಸ್ವಾಮಿ ಸತ್ವಲ್ಲ ನಾವೇ ತಿನ್ನಿಲ್ಲ.
ಯಾಕ್ರಿ ತಿರ್ಗಾ ಇಲ್ಲಿಗೆ?
ನಮ್ಮ ಸ್ವಾಮಿಗಳು ಹಿಂಗೆ ಹೇಳ್ತಾರೆ ಅಷ್ಟೇ. ನಿಮ್ಗೆ ಒಂದು ಸ್ಯಾಂಪಲ್ ತೋರಿಸ್ತೀನಿ ಬನ್ನಿ ಈಗ. ನೋಡ್ರಿ, ಹಂಗೆ ಮಾತಾಡೋದು. ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ. ಸ್ವಾಮಿ, ಗಾಡಿ ಪೂಜೆ ಮುಗಿಸಿ ಬನ್ನಿ ಅಮ್ಮ ನೋಡೋಣ. ಸ್ವಾಮಿ ಶರಣು. ಈಗ ಸ್ವಾಮಿ ನಾವು ಬಂದು ಹಿರಿಮಲ್ಲಿದ್ದೀವಿ. ಬೆಳಗ್ಗೆ ಚೌಡಾಣಿಕೆರೆಯಲ್ಲಿ ಹೋಗಿದ್ದೋ, ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಫುಲ್ಲು ಕನ್ಯಾಸ್ವಾಮಿನ ರೆಡಿ ಮಾಡಿದ್ದೀವಿ. ಫುಲ್ ಟಾಪು ಬಟಮ್ ನೋಡ್ಬೋದು ನೀವು, ಕನ್ಯಾಸ್ವಾಮಿನ ಹೆಂಗ್ ರೆಡಿ ಆಗೋರೆ ಅಂತ ನೀವೇ ನೋಡಿ. ಈಗ ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ. ನೋಡಿ ಸ್ವಾಮಿ, ಬೇರೆ ಸ್ವಾಮಿಗಳು ಹೆಂಗಸ್ತಾ ಇದಾರೆ ಇಲ್ಲಿ ಅಂದ್ಬಿಟ್ಟು. ಎಲ್ಲ ಫುಲ್ ಹಗ್ಗೆ.
ಕಲರ್ ಹೋಗಲ್ಲ ತಲೆಗೆ ಹಾಕಿದ್ರೆ.
ಹೋಗುತ್ತೆ ಹೋಗುತ್ತೆ ಹೋಗುತ್ತೆ. ಏ ಸ್ವಾಮಿ ಸ್ವಾಮಿ, ಬಿಡಿ ಬಿಡಿ.
ಯಾರು ಬಣ್ಣ ಕೊಂಡೋಗ್ಬೇಡಿ, ಯಾರು ಯಾರು ಬೇಡ, ಅವ್ರೊಬ್ರಿಗೆ ಅಷ್ಟೇ ಹಾಕಿರೋದು. ಅದು ಇಲ್ಲೇ ಮೈ ತೊಳ್ಕೊಂಡ್ಬಿಡ್ತಾರೆ ಈಗ.
ರೆಡಿ ಆದ್ರು ಸ್ವಾಮಿಗಳು. ನೆಕ್ಸ್ಟ್ ಸೊಪ್ಪು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸ್ವಾಮಿ, ಈಗ ಇವರು ಓಡ್ತಾರೆ, ಎಲ್ಲಾ ಸ್ವಾಮಿಗಳು ಬಿಡ್ತಾ ಇರ್ತಾರೆ. ನೋಡ್ಬೇಕು ಏನಾಗುತ್ತೆ. ನಾನು ನನ್ನ ಟೈಮಲ್ಲಿ ಈ ನಮ್ಮ ಅಣ್ಣ ಸ್ವಾಮಿ ಮತ್ತೆ ಅಲ್ಲಿ ಹೋಗ್ತಾರಲ್ಲ ಆ ಸ್ವಾಮಿಗಳು ಹೊಡೆದಿದ್ರು ಅಂದ್ರೆ ಆಗಲ್ಲ. ಯಾಕೋ ಮೂರ್ತಿ ಸ್ವಾಮಿ ಯಾವತ್ತಿದೆ ನಿಯತ್ತು ಹೊಡಿಬಾರ್ದು ಅಂತ.
ಜನ ಈಗ ಪಾಪ ಅವ್ರು ಚಿಕ್ಕ ಹುಡುಗ ಅಯ್ಯೋ ಅನ್ಸ್ತು ಪಾಪ, ಅದಕ್ಕೆ ಬೇಡ ಅನ್ಸ್ತು.
ನಾನ್ ಕನ್ನಿ ಸ್ವಾಮಿ ಇರ್ಬೇಕಾದ್ರೆ ಹೆಂಗ್ ಹೊಡೆದಿದ್ರು ಗೊತ್ತಾ ಸ್ವಾಮಿ? ಅಪ್ಪ ಬನ್ನಿ ಹೋಗ್ತಾರಣ. ಏ, ಓಡ್ಬೇಕು ಓಡ್ಬೇಕು ಓಡ್ರಿ. ಏಯ್ ಏಯ್, ನನ್ಗೇಕೆ ನನ್ಗೇಕೆ ಸ್ವಾಮಿಗಳು ನನ್ಗೆ ಗೊತ್ತಿಲ್ಲ. ಹಂಗಾಸ್ ಬರ್ತಾರೆ.
ಓಂ ಸ್ವಾಮಿ, ಇಲ್ಲೇ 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 ಅಷ್ಟೇ. ಸ್ವಾಮಿ, ಈಗ ತಾನೇ ಪಂಪಾಗ್ ಬಂದಿದೀವಿ ನಾವು. ಏನಂತ?
ಹಾ, ನಮಸ್ತೆ ಸ್ವಾಮಿ, ಎಲ್ಲ ಬೆಟ್ಟು ಕೊಟ್ಟಿದ್ದೀವಿ ನಾವು.
ಇವಾಗ ತಾನೇ ಜಸ್ಟ್ ಪಂಪಾದಲ್ಲಿ ಲ್ಯಾಂಡ್ ಆಗಿದ್ದೀವಿ. ಏನ್ ತೋರ್ತಾನ ಸ್ವಾಮಿ ಶರಣು ಸ್ವಾಮಿ. ಈಗ ಪಂಪ ಹತ್ರ ಬಂದಿದ್ದೀವಿ ನಾವು. ಈಗ ಪಂಪ ಸ್ನಾನ ಮಾಡಿ ಸಿಗಂತೀವಿ ನಿಮ್ಗೆ. ಬಾಯ್ ಸ್ವಾಮಿ. ಸ್ವಾಮಿ ನೋಡಿ, ಪಂಪಾದಲ್ಲಿ ಇಷ್ಟು ನೀರಿದೆ. ಅಯ್ಯಪ್ಪನ ಹತ್ರ ಎಷ್ಟು ಬೇಗ ಹೋಗ್ತೀವಿ ಅನ್ಸೈತೆ ಈಗ. ನೀವೇ ನೋಡ್ಬೋದು. ಬನ್ನಿ ಸ್ವಾಮಿ, ಸುಮ್ಮನೆ ಯಾಕೆ ಪಂಪ ಸ್ನಾನ ಮಾಡ್ಕೊಂಡೆ ಸಿಗ್ತೀನಿ ಒಂದಷ್ಟು.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ, ಇಂದಿನ ಶಬರಿಮಲೆ ಯಾತ್ರೆ ಪಂಪ ಸ್ನಾನ ಮುಗಿಸ್ಕೊಂಡು ಯಾತ್ರೆ ಪ್ರಯಾಣ ಮುಂದುವರಿಸಿದ್ದೀವಿ. 12/10/2024ನೇ ಇಸ್ವಿಯ ಸ್ವಾಮಿಯ ದರ್ಶನಕ್ಕೆ ಎಲ್ಲ ನಮ್ಮ ಗ್ರೂಪ್ ಸ್ವಾಮಿಗಳು ಕರ್ಕೊಂಡು ದರ್ಶನಕ್ಕೆ ಹೊರಟಿದ್ದೀವಿ ಸ್ವಾಮಿ. ಸ್ವಾಮಿ ಶರಣಂ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿ
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿ ಓಂ ಶ್ರೀ ಸ್ವಾಮಿ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಬಟ್ಕು ತೋರ್ಸಿ ಎಲ್ಲರಿಗೂ ಸ್ವಾಮಿಗಳಿಗೆ. ಬಟ್ಟು ಬಟ್ಟು.
ಆಯ್ತೇನ್ರಿ? ಆಯ್ತೇನ್ರಿ?
ಸ್ವಾಮಿ, ಇಲ್ಲಿ.
ಬಂದು ಬೇಡ.
ಸ್ವಾಮಿ ಇಲ್ಲಿ ದಿನ ಸ್ವಾಮಿ ಇಲ್ಲ. ಓಂ ಸ್ವಾಮಿ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಹರಿಹರಾನಂದ ಸಿದನೇ, ಮಂಗಳರಾಜನೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಸ್ವಾಮಿ, ಈಗ ನಾವು ಹೋಗ್ತಾ ಇದೀವಿ ಗಣೇಶ ಸ್ವಾಮಿ ಕಡೆ. ಬನ್ನಿ ಹೋಗೋಣ. ಮಾಲೆ ಭಗವತಿ ಮಾಲೆ ಭಗವಾನ್ ಮಾಲೆ ಭವತಿಯೇ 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 ಭವತಿ ಶರಣಂ ದೇವಿ ಶರಣಂ ದೇವಿ ಶರಣಂ ದೇವನ್ ಶರಣಂ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಗುರುವಿನ ಗುರುವೇ.
ಅಯ್ಯಪ್ಪ.
ಗುರುವಾಯೂರಪ್ಪ.
ಅಯ್ಯಪ್ಪ.
ಕನ್ಯಮ ಗಣಪತಿ ಸ್ವಾಮಿ ಬಂದ ಸ್ವಾಮಿ.
ಆಗ್ಲೇ ಇಷ್ಟು ಬೇರು. ಓಕೆ ಸ್ವಾಮಿ. ಸ್ವಾಮಿ, ಇಲ್ಲಿಂದ ನಾವು ಸ್ಟ್ರೈಟ್ ಆಗುತ್ತೆ ಶರಂಗುತ್ತಿ ಮತ್ತೆ ಅದೊಂದು ಶಬರಿಮಲೆ. ಶರಂಗುತ್ತಿಯಲ್ಲಿ ನಡ್ಕೊಂಡು ಹೋಗೋದು ಕಷ್ಟ ಇದೆ ನಾನೇ, ಅದಕ್ಕೋಸ್ಕರ ಅಲ್ಲಿವರು ವಿಡಿಯೋ ಮಾಡೋಕ್ಕಾಗಲ್ಲ. ಅಲ್ಲಿಂದ ಶುರು ಮಾಡ್ತೀನಿ ಸ್ವಾಮಿ. ಬಾಯ್. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ಇವಾಗ ಚಿನ್ನದ ಪಡಿ ಹತ್ರ ಇದ್ದೀವಿ. ತುಂಬಾ ಖುಷಿ ಆಗುತ್ತೆ ಸ್ವಾಮಿ, ಇಲ್ಲಿವರೆಗೂ ಬಂದ್ರೆ ಏನೋ ಒಂಥರ. 7 ಕಿಲೋಮೀಟ್ರು ನಡೆದಿದ್ದಾಗಲ್ಲ.
ಮನಸ್ಸು ಆಯೋ.
7 ಕಿಲೋಮೀಟರ್ ನಡೆದಿದ್ದು ಗೊತ್ತಾಗೋದೇ ಇಲ್ಲ.
ಮನಸ್ಸು ಆಯೋ.
ಬನ್ನಿ, ದರ್ಶನ ಮಾಡೋಣ. ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ, ಈಗ ತಾನೇ ನಮ್ಮದು ದರ್ಶನ ಮುಗಿದು, ತುಂಬ ಚೆನ್ನಾಗಿತ್ತು ದರ್ಶನ ಮಾತ್ರ. ಅದಾದಮೇಲೆ ಈಗ ಗುರುಸ್ವಾಮಿ ಬಂದು ಇರುಮುಡಿ ಇಳಿಸಿ ತುಪ್ಪದ ಕಾಯಿ ಹೊಡೆದು, ಅದಾದಮೇಲೆ ನಾವು ಕೆಳಗಡೆ ಹೋಗ್ತೀವಿ ಹರಿಹರ ಸ್ವಾಮಿ ಕೇಳ್ಕೊಂಡು. ಇನ್ನೇನೇ ಇದ್ರು ಮುಂದಿನ ಪ್ಲೇಸಲ್ಲಿ ಸಿಗೋಣ ಸ್ವಾಮಿ, ಸಿಗೋಣ.